ಅಕ್ಕ, ತೋಟದ ಹತ್ರಕ್ಕ ಊಟ ಎತ್ಕೊಂಡು ಹೋಗೋಣಕ್ಕ ಇವತ್ತ.
ಅಯ್ಯ, ನಂಗೂ ಕೂತು ಕೂತು ಬೇಜಾರು. ನಡಿಯಮ್ಮ, ನಾನು ಹಂಗೆ ತೋಟ ಕಡೆ ಓಡಾಡ್ತೀನಿ. ಎಷ್ಟು ದಿನ ಆಯ್ತು ತೋಟ ಕಡೆ ಹೋಗಿ.
ಹ್ಞೂ ಸರಿ ಅಕ್ಕ, ಬಿರಿ ಬಿನ್ನ ಕೂಲರ್ಕ ಅಡುಗೆ ಮಾಡ್ತೀನಿ, ಎತ್ಕೊಂಡ ಹೋಗೋಣ.
ಏನು ಅಡುಗೆ ಮಾಡ್ತಾ ಇದ್ದೆ ಚಂದ್ರ?
ಅಕ್ಕ, ಹುಳ್ಳಿ ಕಾಳಾಕಿ ಬಸ್ಸಾರು ಮಾಡ್ತಾ ಇದ್ದೀನಿ. ಅಮ್ಮನ ಎತ್ತ ಹೋದ್ಲ ಆಚೆ, ಅದೇ ತೋಟದ್ಲ.
ಕೌ ಅಖಿಲಕ್ಕ, ನೋಡು ನಿಮ್ಮ ಅತ್ತಿಗೆ ಸುಶೀಲ ಕೂಗ್ತಾಳೆ ನಿನ್ನ.
ಲೇ ಹೋಗ, ಒಳಕ್ಕೆ ಹೋಗಿ ಕೂಗೋಗ. ನೀನು ಕೃಷ್ಣಪ್ಪನ ಮಗನ್ ತಾನೇ?
ಹ್ಞೂ, ನಾನು ಕೃಷ್ಣಪ್ಪನ ಮಗನೇ.
ನಮ್ಮ ಅತ್ತಿಗೆನ ಒಳಕ್ಕೆ ಕೂಗೋಗ.
ಓ, ಎಂತ ಮಾತು ಹೇಳ್ದಕ್ಕ, ನಿಮ್ಮ ಮನೆ ಒಳಕ್ ಬಂದ್ರೆ ನಿಮ್ಮ ಅಮ್ಮನ್ ಸುಮ್ಮನೆ ಇರ್ತಾಳ? ತೂ, ಯಾರು ಬರಲ್ಲಮ್ಮ ನಿಮ್ಮ ಮನೆ ಒಳಕ. ನಿಮ್ಮ ಅಮ್ಮನ ಎತ್ತ ಹಬ್ಬಿದಕ್ ಹೋಗ್ತಾ ಇದ್ಲು, ಅದಕ್ಕೆ ನಾನು ನೋಡ್ಕೊಂಡು ಒಳಕ್ ಬಂದಿದ್ದು. ನಿಮ್ಮ ಅಮ್ಮನ್ ಸರಿ ಇಲ್ಲ, ಏನ್ ಬಾಯಿ ಏನ್ ಸಿಕ್ತಾಗೈತಾ, ಬಾಯಿ ಬೊಂಬಾಯಿ ನಿಮ್ಮ ಅಮ್ಮಂದು. ಅಯ್ಯಕ್ಕನ ಒಳಕ್ ಬರಲ್ಲ, ಬಾ ಕಕ್ಕೋ, ನೀನೇ ಬಂದ್ ಮಾತಾಡ್ಸ್ಬಾಕ.
ಅಕ್ಕ, ಹೋಗಕ್ಕ ಹೋಗ್ಲಿ, ಅತ್ತಿಗೆಯವ್ರು ಯಾರು ಬರಲ್ಲ, ಅಮ್ಮನ್ ಬೈತಾಳೆ ಅಂತ ದಿಗ್ಲು ಬೀಳ್ತಾರೆ. ಹೋಗಕ್ಕ ಹೋಗ್ಲಿ, ಮಾತಾಡ್ಸ್ಕೊಂಬ ಹೋಗಕ್ಕ.
ಕೌ ಬಾ ಕಕ್ಕೋ, ಯಾವತ್ತು ಬಂದಿರೋದ್ ನೀನು? ಹಾ, ನಾವು ಚಿಕ್ಕ ಹುಡುಗರಾಗ ಬಂದಿರೋದು ಅದೆಷ್ಟು ವರ್ಷಗಳಾಗೋಯ್ತ, ಇವಾಗ ಬಂದಿದ್ಯಾ ನೋಡ್ ನೀನು. ನನಗ್ ಮದ್ವೆ ಆಗೋ ಟೈಮ್ ಆಯ್ತು.
ನಿಂಗೆ ಮದುವೆ ಬೇಕೇನಾ? ಹಾಂ, ಇನ್ನು ಆಡೋ ಹುಡುಗ ಇದ್ದಂಗಿದೆ, ನಿಂಕಿನ್ನ ಮದುವೆ ಬೇಕಾ?
ಕೌ, ಇವಾಗ ನಂಗೆ ಎಷ್ಟು ವರ್ಷ ಅನ್ಕೊಂಡಿದ್ಯಾ? ಹಾ ಹಾ, 20 ವರ್ಷ ನಂಕ. ನಾನಿರೋದು ಇಷ್ಟೇ ಉದ್ದಾನೆ, ಮದ್ವೆ ಮಾಡ್ಕೊಬೇಕು ನಾನು. ಇವಾಗ ಅದೆಲ್ಲ ಇರ್ಲಿ, ನೀನ್ ಫಸ್ಟ್ ಬಾಮ್ಮ, ಬಾ ಸುಶೀಲಕ್ಕನ್ ಮಾತಾಡ್ಸ್ ಬಾ. ಪಾಪ ಸುಶೀಲಕ್ಕನ್ ಒಳ್ಳೆಯವಳು, ನಿಮ್ಮ ಅಮ್ಮನ್ ಬಂದ್ರೆ ಇನ್ನೇನಿಲ್ಲ ಅಷ್ಟೇ.
ಹ್ಞೂ ಸರಿ ನಡಪ್ಪ. ಅಲ್ಲ, ಅದಕ್ಕೆ ಮನೆ ಒಳಗೆ ಬರೋದಿಲ್ಲ. ಹಾಂ, ಆಚೆ ಇದ್ಬಿಟ್ಟು ಅವನ ಕೈಗೆ ಹೇಳ್ ಕಳ್ಸಿದ್ಯಾ ನೀನು?
ಅಯ್ಯೋ ಅದಕ್ಕೆ ಎಂತ ಮಾತು ಹೇಳಿದ್ರೆ, ನಿಮ್ಮ ಅಮ್ಮನ ಹತ್ರ ನಾನೇ ನಮ್ಮ ಮನೆ ಒಳಗೆ ಬಂದು ಬಾಳಂಗಿದ್ದೀನಾ? ಹಾಂ, ಈ ಊರನ್ನ ಕಿತ್ತಿ ಇನ್ನೊಂದು ಊರ್ಗೆ ಹಾಕ್ಬಿಡ್ತಾಳೆ ಅಷ್ಟೇನ. ನಿನ್ನೆಯಿಂದ ಬುಂಡಿ ಅಯ್ಯಕ್ಕಿಲ್ಲ ಅಪರೂಪಕ್ಕೆ ಬಂದವಳೆ, ಎಷ್ಟೋ ವರ್ಷಗಳಾಗಿತ್ತು ಬಂದು, ಇವಾಗ ಬಂದವಳೆ, ಏನು ಮಾಡಿಕಲ್ಲ ಏನೂ ಇಲ್ಲ ನಮ್ಮ ಹೆಣ್ಮಕ್ಳಿಕ ಅಂತ. ನಿನ್ನೆಯಿಂದ ಎರಡು ಕಿತ ಬಂದಿದ್ದೀನಿ. ಅತ್ತೆ ಮನೆಯೊಳಗೆ ಇದ್ಲು, ಇನ್ನು ಯಾಕೆ ಅಂತ ಹೇಳ್ಬಿಟ್ಟು ವಾಪಸ್ ಹೊರಟೋದೆ. ಇವಾಗ ಎತ್ತ ಹಬ್ಬಿದೆ ಗೊತ್ತಾಯ್ತ್ಲು, ಅದಕ್ಕೆ ಆ ಹುಡುಗನ ಕೈಗೆ ಹೇಳ್ ಕಳಿಸ್ತದಕ್ಕೆ ಬಾತ್ಗೆ ಮನೆಗೆ ಹೋಗೋಣ.
ಬರ್ತೀನಿ ಇರತ್ತಿಗೆ, ತೋಟದ ಹತ್ರಕ್ಕೆ ಹೋಗ್ಬಿಟ್ಟು ಕೂಲರ್ ಊಟ ಇಟ್ಬಿಟ್ಟು ಆಮೇಲೆ ಬರ್ತೀನಿ.
ಅದಕ್ಕೆ ಇರ್ಲಿ ಬಾತ್ಗೆ, ನಾನು ಬರ್ತೀನಿ, ಆಮೇಲೆ ಎತ್ಕೊಂಡು ಹೋಗೋಣ ಅರ್ಧದ ಕೂಟ. ಕಾಫಿಯನ್ನು ಕುಡ್ಬಿಟ್ಟು ಬರಿಯ ಬಾತ್ಗೆ.
ಅಯ್ಯೋ ಬರ್ತೀನಿ ನಡಿ ಸುಶೀಲಾ, ಬರ್ತೀನಿ ನಡಿ. ಆಮೇಲೆ ತೋಟದ ಹತ್ರಕ್ಕೆ ಹೋಗ್ಬಿಟ್ಟು ಊಟ ಕೊಟ್ಬಿಟ್ಟು ಕೂಲರ್ಕ ಬರ್ತೀನಿ ನಡಿ. ರೊಷ್ಟ ತಿದ್ಬಿಟ್ಟು ಬರ್ತೀನಿ. ಇವಾಗ ಕೂಲರ್ ಊಟ ಎತ್ಕೊಳ್ಬೇಕಲ್ಲ, ಇನ್ನು ಚಂದ್ರ ಕೂಗ್ತಾ ಇರ್ತಾಳೆ.
ಹ್ಞೂ ಸರಿ ಅತ್ತಿಗೆ, ಆಯ್ತು ಬಿರಿನ್ ಬಾ. ನಿಮ್ಮ ದೊಡ್ಡಣ್ಣವ್ರ ಮನೆಗೆ ಹೋಗಿದ್ರೇನು ಅದಕ್ಕೆ?
ಇಲ್ಲ ಇಲ್ಲ, ಯಾರ ಮನೆಗೂ ಹೋಗಿಲ್ಲ, ಬಂದಾಗಿಂದ ಇಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ, ಹಿಂಗೆ ಮಾತಾಡ್ಕೊಂಡು ಇದ್ದೋಗಿದ್ದೀನಿ.
ಓ ಹೌದಾ, ಸರಿ ಅದಕ್ಕೆ ನಾನು ಓದ್ತೀನಿ.
ಹ್ಞೂ ಸರಿ ಹೋಗು, ನಾನು ಆಮೇಲೆ ಬರ್ತೀನಿ.
ಲೇ, ಏನಕ್ಕೆ ಬಂದಿದ್ದವಳ ಲೇಕಿಲ್ಲ, ಏನಕ್ಕೆ ಬಂದಿದ್ದು ನಿಮ್ಮ ಅತ್ತಿಗೆ? ಹಾಂ, ಓಹೋ ಹೋ, ಯಾವಳು ಒಂದಿಸ್ಕೊ ಬಂದು ಅಖಿಲ ಬೆಂಗಳೂರಾಗ ಅವಳೆ ಅಂತ ಕಷ್ಟ ಸುಖ ಮಾತಾಡಿಸ್ತಾಳಲ್ಲ, ಇವಾಗ ಬಂದರೆ ಸಾಧ್ಯವಿಲ್ಲ ಯಮ್ನೂರು ಅಕ್ರೆ ತೋರಿಸೋದು. ಯಮ್ನೂರು ಅಕ್ರೆ ನಮ್ಗೇನು ಬೇಕಾಗಿಲ್ಲ, ನೀನು ಯಾವ ಮನೆಗೂ ಹೋಗ್ಬೇಡ.
ಮಾವು, ನಾವು ಬರೋದು ಊಟದ ಮನೆಗೆ ಅಪರೂಪ. ನಾವ್ಯಾಕಮ್ಮ ಅಣ್ಣವ್ರನ್ನ ದ್ವೇಷ ಕಟ್ಕೊಬೇಕು? ಪಾಪ ಅಲ್ಲ ಅವರು ಏನು ಮಾಡಿದ್ರ? ನೀನು ನೋಡಿದ್ರೆ ಅತ್ತಿಗೆಯವರು ಅದೆಷ್ಟು ದಿಗ್ಲು ಬೀಳ್ತಾರಮ್ಮ. ಅದೇನು ಮಾಡಿದ್ದು ಅದೇನು ಕತೆನ ಹೋಗು. ಅಬ್ಬಾಬಾಬಾಬಾ, ನೀನು ಒಳ್ಳೆ ಶಾಕ್ ಕೊಡೋ ಕರೆಂಟ್ ಇದ್ದಂಗೆ.
ಹ್ಞೂ ಹ್ಞೂ, ನನಗಾನ ಇಷ್ಟು ಜೋರಾಗಿರ್ಲಿಲ್ಲ ಅಂದರೆ ಈ ಊರಾಗ ಭಾಳ ಕತಾರಿಲ್ಲ. ಎಲ್ಲ ಅವಳು ನನ್ನನ್ನು ಬುಗ್ರಿ ಬುಗ್ರಿ ಆಡ್ಸ್ದಂಗೆ ಆಡ್ಸಿರೋಳು.
ಸರಿ, ಬಿರಿನ ಇಟ್ಟು ಕಳಿಸ್ತೀನಿ. ಅವಳನ್ನು ನೀನು ಹೋಗಿ ತೋಟದ ಹತ್ರ ಊಟ ಕೊಟ್ಬಿಟ್ಟು ಬರ್ರಿ. ಮಗು ಏನು ಮಾಡ್ತಾವನೆ? ಮಲ್ಕೊಂಡಿದ್ ನಮ್ಮವ್.
ಅಲ್ಲೇ ನಿನ್ನ ಮಗಳಿಗೆ ಏನೇ ಬರಬಾರ್ದು ಬಂದಿದ್ದಿತ್ತು? ಹಾಂ, ಬಂಗಾರದಂಥ ಗಂಡನ ಬಂಗಾರದಂಥ ಮಗುನ ಬಿಟ್ಬಿಟ್ಟು ಇನ್ನೊಬ್ಬನ ಜೊತೆ ಓಡೋಗಳಲ್ಲ, ಏನೇ ಅವಳಿಗೆ ಬಂದಿದ್ದಿತ್ತು? ಅದೆಲ್ಲ ಅವಳ ನಡಿಯ, ಹುಡುಕ್ಬಿಟ್ಟು ಹತ್ತ ಸಾಯಿಸ್ಬಿಟ್ಟು ಬಂದ್ಬಿಡೋಣ. ಹೋಗಿರಿದ್ರೆ ಎಷ್ಟು, ಹೋದ್ರೆ ಎಷ್ಟು ಅವಳು.
ನನ್ನ ಮನ್ಸಾಗಿದ್ದ ಮಾತು ನಿಂಗೆ ಹೆಂಗೆ ಗೊತ್ತಾಯ್ತು?
ಏನು ಮಾತೆ? ಅದೇನು ಸರಿಯಾಗಿ ಹೇಳು.
ನಾನು ಹಂಗೆ ಅನ್ಕೊಂತ ಇದ್ದೀನಮ್ಮ, ಹುಡುಕ್ಬಿಟ್ಟು ಅವಳನ್ನ ಹೆಂಗನ ಮಾಡಿ ಸಾಯಿಸ್ಬಿಟ್ಟು ಬರಬೇಕು ಅಂತ. ಹಾಂ, ಅವಳಂತೂ ಬದುಕಿರ್ಕೊಡ್ತಮ್ಮ, ಸತ್ತೋಗ್ಬಿಡ್ಬೇಕು ಅಂತ. ಮಕ್ಕಳು ಇದ್ರೆಷ್ಟು ಹೋದ್ರೆಷ್ಟು
ಅಷ್ಟೇನು ಅಂತ ಮಕ್ಳು ಇದ್ರಷ್ಟು ಹೋದ್ರೆಷ್ಟು. ಅವಳು ಹೊಟ್ಟೋಗ ದರಿದ್ರ ಮುಂಡೆ, ಮಾನ ಮರ್ಯಾದೆ ತೆಗೆದ್ಬಿಟ್ಲಲ್ಲೇ, ತೆಗೆದ್ಬಿಟ್ಲಲ್ಲೇ ಮಾನ ಮರ್ಯಾದೆ. ನಾವೇನು ತಲೆ ಎತ್ಕೊಂಡು ತಿರ್ಗಂಗೈತೇನೆ ಈ ಊರಾಗ?
ಓ, ನೀನು ಯಾರು ಕೂಡ ಅನ್ನೋಕೆ ಹೋಗ್ಬೇಡ, ಕಲ್ದಿರಮ್ಮ. ತಿರ್ಗೆಲ್ಲಾರ್ಗೂ ತಿಳಿದ್ರೆ ಬೇಕಂತಾರೆ.
ಅಯ್ಯ, ನಾನು ಯಾರು ಕೂಡ ಅನ್ಲಮ್ಮ, ನಾನು ಯಾರು ಕೂಡ ಅನ್ನೋಕೆ ಹೋಗಿಲ್ಲ. ಅಲ್ಲ, ಆ ಮಗು ನೋಡಿದ್ರೆ ಹೊಟ್ಟೆ ಗುರಿತೈತಿ ಹೇಳು, ಅದಕ್ಕೆ.
ಏನು ಮಾಡೋಕತ್ತೈತಮ್ಮ? ಅಮ್ಮನ ಕೇಳ್ಕೊಂಬಂದಿರೋ ಹಣೆ ಬರ ಏನು ಮಾಡೋಕತ್ತದಮ್ಮ?
ಅವಳ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಅಂತ ಅಂದ್ಬಿಟ್ಟು ನಿಮ್ಮ ಮಳಿನ ಬಂದ್ರೆ ಮಗುನ ಕಳಿಸ್ಕಿಲ್ಸ್ಬಿಟ್ಟಯ್ಯ. ಆಮೇಲೆ ನೋಡ್ಕ, ನಾನು ಸುಮ್ಮನೆ ಇರೋಳಲ್ಲ.
ಇಲ್ಲಮ್ಮ, ಇಲ್ಲ ಇಲ್ಲ, ನಾನೇ ಕಳಿಸ್ತೀನಮ್ಮ. ನಾನು ಕಳ್ಸಲ್ಲಮ್ಮ. ನನ್ನ ಪ್ರಾಣ ಇರೋವರೆಗೂ ನನ್ನ ಮೊಮ್ಮಗ ನನ್ನ ಹತ್ರ ಇರಬೇಕು. ನಾನೇ ಸಾಕ್ತೀನಮ್ಮ, ನಾನೇ ಇಲ್ಲೇ ಸಾಕಿ ಓದಿಸ್ತೀನಿ. ನೀನು ಯಾರ್ದೇನು ತಂಟೆ ತಕರಾಲಿಲ್ಲ. ಆ ಇಬ್ಬರು ಸೊಸೆಗಳವ್ರೆ, ದೇವ್ರ ದೇವ್ರಂತವ್ರಮ್ಮ. ಪಾಪ ಒಳ್ಳೆ ಹುಡುಗಿರಮ್ಮ. ನಾನು ಹಾಕಿದ ಗೆರೆ ದಾಟಲ್ಲ. ಗಂಡನ ಮಾತನ್ನ ಬಿಟ್ಕೊಡ್ತಾರೆ, ನನ್ನ ಮಾತು ಒಂದು ಮಾತು ಬಿಟ್ಕೊಡಲ್ಲಮ್ಮ ಅವರು.
ಹ್ಞೂ ಸರಿ ಬಿಡು. ಸರಿ, ನಾನು ಹೋಗಿ ಇಟ್ಟು ಕಳಿಸ್ತೀನಿ ತಡಿ.
ಅವು ಕೂಲಿಯರ್ಕ ಊಟ ಕೊಟ್ಬಿಟ್ಟು ಬಂದ ಇಬ್ಬರಣ್ಣವ್ರ ಮನೆಗೆ ಹಂಗೆ ಹೋಗ್ಬಿಟ್ಟು ಬರ್ತೀನಮ್ಮ. ಬರೋದಿನ್ನು ಎಷ್ಟು ವರ್ಷಕ್ಕೋ ಏನೋ.
ಅದೇನು ಎಷ್ಟು ವರ್ಷಕ್ಕೋ ಏನೋ? ಹಾಂ, ಅದೇ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ನೋಡ್ಬೇಕನ್ಸಲ್ಲ? ಬರೋಕ್ಕಾಗಲ್ಲ, ವರ್ಷಗಳು ಹೇಳ್ತಾ ಇದೆಯಾ? ಹೋಗ್ಬಿಟ್ಟು ಬರೀ ಅಂತ ಬಿಡು, ಹೋಗಿ ಮಾತಾಡ್ಸ್ಕೊಂಬರಿಯ. ಬೇಡ ಅಂದ್ರೆ ನೀನು ಕೇಳಬೇಕಲ್ಲ. ಹ್ಞೂ ಸರಿ, ನಾನು ಓದ್ತೀನಿ.
ಅಖಿಲ, ಅಖಿಲ, ನಾನು ನಿನ್ನೆ ಹೇಳಿದ್ನಲ್ಲ ನಮ್ಮ ಮನೆಗೆ ಹೋಗೋಣ ಅಂತ. ಬಾ ಹೋಗೋಣ ಬಾ. ನಮ್ಮೊಳ್ಗ ಹೇಳಿದ್ದೀನಿ, ಒಬ್ಬಟ್ಟು ಮಾಡು, ವಡೆ ಮಾಡು, ಆಮೇಲೆ ಪಲ್ಯಗಳು, ಕೋಸಂಬರಿ, ಹಪ್ಳ ಎಲ್ಲ ಮಾಡು ಅಂತ ಹೇಳಿದ್ದೀನಿ. ಮಾಡಿ ಕಿತ್ತಳೆ ತಿನ್ಬಿಟ್ಟು ಬರೋಣ ಬಾ ಅಖಿಲ.
ಮವ, ಇವಾಗ ತೋಟಕ್ಕೆ ಕೂಲಿಯರ್ ಬಂದವ್ರೆ, ಅವ್ರಿಗೆ ಊಟ ಕೊಟ್ಬಿಟ್ಟು ನಾನು ಆಮೇಲೆ ಬರ್ತೀನಿ ಮವ. ಇವಾಗ ಬೇಡ, ಇವಾಗ ನೀನು ಊಟ ಮಾಡಿ ನಡಿ.
ಅಯ್ಯ, ನೀನು ಒಳ್ಳೆ ಕತೆ ಹೇಳ್ತೀಯ. ಅಲ್ಲಿ ಒಬ್ಬಟ್ಟು ಮಾಡ್ಕೊಂಡವಳು ಕಾಯ್ಕೊಂಡವಳೆ, ಇಲ್ಲಿ ಊಟ ಮಾಡಿದ್ರೆ ನಾನು ಸುಮ್ಮನೆ ಬಿಡ್ತಾಳ? ಇನ್ನೇನಿಲ್ಲ ಅಷ್ಟೇ. ನೀನು ನಡಿ ನಡಿ ನಡಿ. ಬಂದ್ರೆ ಬರ್ತಾರೆ ಕೂಲರ್ ಯಾವಾಗಲೂ ಇದ್ದಿದ್ದೆ ಅವ್ರದ್ದು. ನೀನು ನಡಿಯಮ್ಮ, ನಡಿ.
ಮವ, ನೀನು ಇವಾಗ ಹೋಗುವ, ನಾನು ಆಮೇಲೆ ಬರ್ತೀನಿ.
ಲೇ ರುದ್ರ, ಕೂಲರ್ಕ ಊಟ ತಿನ್ನಕ ಬಾಳೆ ಎಲೆಗಳು ಎರಡು ಕೊಯ್ದಿಕ್ಕೊಂಡು ನಾನಂದ್ರೆ ಯಾವ ಮೈಲೆ ಇಲ್ಲಿ ಕೊಡ್ ಬಂದಿದ್ಯಾ? ಏನ ಶಿವ, ಏನು ಏನು ಹೇಳು? ಏನಮ್ಮ ಮಾಡೋದು ನಿಮ್ಮ ಮಾವನ್ನ? ಒಂದೊಂದ್ಕಿತ ಬಾವ ಅಂತಾನೆ, ಒಂದೊಂದ್ಕಿತ ಶಿವ ಅಂತಾನೆ. ಏನು ಮಾಡೋದು ಹೇಳಿ ಇವನ್ನ? ಹೇಯ್, ಇವತ್ತು ನಿಮ್ಮ ಮನೆಗೆ ಊಟ ತಿನ್ಬೇಡ. ನಡಿ ನಡಿ, ನಮ್ಮ ಮನೆ ಹತ್ರಕ್ಕೆ ನಡಿ. ನಮ್ಮಳ ಒಬ್ಬಟ್ಟಿಗೆ ಮಡಿಕೊಂಡು ನಡಿ, ತಿನ್ಬಿಟ್ಟು ಬರೀ ನಡಿ. ಅಯ್ಯೋ, ಒಳ್ಳೆ ಕತೆ ಆಗೋಯ್ತಲ್ಲಮ್ಮ ಅಖಿಲ ಇವಂದು ನಂಗ. ಹಾಂ, ನಿನ್ನ ಮದುವೆ ಆದಾಗಿಂದ ಈ ಮಾತು ಹೇಳಿ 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 ನನ್ನ ಕಿವಿಗೆ ತೂತೇ ಮಾಡಕ್ಬಿಟ್ಟವನೆ. ಏನಮ್ಮ ಮಾಡೋದು? ಹಾಂ, ಅಲ್ಲ, ನಿಮ್ಮ ಅಮ್ಮನ ಮುಂಚೆನೇ ಹೇಳ್ಬೇಕಾಗಿತ್ತಾನೆ ನಮ್ಮ ಅಣ್ಣ ಮಗನ್ಕ ಅಖಿಲನೇ ಕೊಡಬೇಕು ಅಂತ. ಯಾವತ್ತು ಏನು ಹೇಳ್ದಿರ ನಿಂದು ಮಾತುಕತೆ ಮುಗಿದ್ಮೇಲೆ ಸಡನ್ನಾಗಿ ನನ್ನ ಮಗಳನ್ನ ನಾನು ನಮ್ಮ ಅಣ್ಣ ಮನೆಗೆ ಕೊಡು, ಅವ್ರಿಗೂ ಇಷ್ಟ ಬಿದ್ದೈತೆ ಅಂತ ಹೇಳಿದ್ರೆ ನಾನು ಏನು ಮಾಡೋದು ಹೇಳು?
ಹಾಂ, ಅವನು ಸತ್ತೋದ್ನ ಮಗನ. ಅಖಿಲನ್ ಮದುವೆ ಆಗಂಗಿದ್ರೆ ಆತೀನಿ, ಇಲ್ಲ ಅಂತಂದರೆ ಸತ್ತೋತೀನಿ ಅಂತ ಹೇಳ್ಬಿಟ್ಟು ಅವನೇನೋ ಮದ್ದು ಕುಡಿದು ಸತ್ತೋದ್ನ. ಅದೇ ಕೊರಗಾಗೆ ನಿಮ್ಮ ಅತ್ತೆ ಸತ್ತೋದ್ಲಾ? ಅವರಿಬ್ಬರು ಸತ್ತೋಗಿದ್ ನೋಡಿ ಇವನ್ ಹುಚ್ಚಿಡಿತು. ಇವನ ಹತ್ರ ಇವಾಗ ನಾನು ಹೇಗ್ತಾ ಇದ್ದೀನಿ. ಏನಮ್ಮ ಮಾಡೋದು, ಎದ್ರೆ ಕುಂತ್ರೆ ಅಖಿಲ ಅಖಿಲ ಅಂತಾನೆ. ಪಾಪಪ್ಪ ಮಾವನು, ನನ್ನಿಂದ ಎಂಥ ಕೆಲಸ ಆಗೋಯ್ತಪ್ಪ. ಮಾವನು ನೋಡಿದ್ರೆ ಹೊಟ್ಟೆ ಉರಿತೈತಪ್ಪ ನಂಕ. ಏನು ಮಾಡೋಕ್ಕಾಗಲ್ಲಮ್ಮ, ಅವ್ರು ಕೇಳ್ಕೊಂಬಂದಿದ್ದಾಣೆ ಬರ, ಏನು ಮಾಡೋಕ್ಕಾತೈತೆ? ಲೇ ಶಿವ, ಶಿವ ನಡಿಯಾ, ನಡಿ ನಡಿ, ತಿನ್ಬಿಟ್ಟು ಬಂದ್ಬಿಟ್ಟೆ ನಡಿ. ಒಬ್ಬಟ್ಟಿಗೆ ತಣ್ಣಗಾದ್ರೆ ತಿನ್ನೋಕ್ಕಾಗಲ್ಲ. ಎಲ್ಲನೂ ಇಲ್ಲಿಗೆ ಎತ್ಕೊಂಬಂದ್ಬಿಡು ಹೋಗು, ಇಲ್ಲೇ ಎಲ್ಲರೂ ಕೂತ್ಕೊಂಡು ತಿನ್ನೋಣ. ಹ್ಞೂ ಹ್ಞೂ, ಅದು ಸರಿಯೇನು, ಅದು ಸರಿಯೇನು, ಇಲ್ಲಿಗೆ ಎತ್ಕೊಂಬತ್ತೀನಿ ಇರು, ಎಲ್ಲರೂ ಇಲ್ಲೇ ಕೂತ್ಕೊಂಡು ತಿನ್ನೋಣ. ಹ್ಞೂ ಹೋಗು ಹೋಗು, ಬಿರಿಯಾನಿ ಎತ್ಕೊಂಬ ಹೋಗು.
ಅಪ್ಪ, ಕೂಲರ್ಕ ಇಲ್ಲಿ ಮಾಡಿಸ್ತಾ ಇದ್ದೆ ಅಡುಗೆ, ಇಲ್ಲ ಮನೆಗೆ ಮಾಡಿಸ್ಬೇಕಾ?
ಮಾಡ್ತಾವಳೆ ಹೇಳ ನಿಮ್ಮ ಅಮ್ಮನ, ಇಲ್ಲಿಂದ ಎತ್ಕೊಂಡು ಹೋದ್ರೆ ಆಯ್ತು.
ಅಖಿಲ, ಏನಮ್ಮ ಮನೆ ಕಡೆನೇ ಬಂದಿಲ್ಲ? ನಿಮ್ಮ ಅತ್ತಿಗೆ ನಿನ್ನೆನೆ ಅಂತ ಇದ್ಲಮ್ಮ, ಅವಳಿಗೇನೋ ಬರೋಕ್ಕಿಷ್ಟ, ನಿಮ್ಮ ಅಮ್ಮನ ಬಿಡ್ಬೇಕಲ್ಲ, ಬೇಡ ಹೋಗ್ಬೇಡ ಅಂದಿರ್ತಾಳೆ ಅಂತ.
ಹಂಗೇನಿಲ್ಲ ದೊಡ್ಡಣ್ಣ, ಬರಬೇಕು ಅಂತ ಅನ್ಕೊಂಡೆ ನಿನ್ನೆನೆ. ಈಗ ಅಮ್ಮನು ಚಂದ್ರ ಎಲ್ಲ ಇದ್ರಲ್ಲ, ಮಾತಾಡ್ಕೊಂಡು ಇಲ್ಲೇ ಇದ್ನೆ, ಬರ್ತೀನಣ್ಣ.
ಏನಮ್ಮ ಎಲ್ಲ ಚೆನ್ನಾಗವ್ರಾ? ಮಕ್ಕಳು ಸೊಸೆಗಳು, ಮಗಳು ಬೇರೆ ಇಲ್ಲೇ ಅವಳಂತೆ.
ಹ್ಞೂ ದೊಡ್ಡಣ್ಣ, ಇಲ್ಲೇ ಅವಳೆ. ಎಲ್ಲ ಅವಳು ಹೋಗಲ್ಲ ಹೋಗಲ್ಲ ಅಂತಂದ್ಲು, ಇನ್ಯಾಕೆ ಬಲವಂತ ಮಾಡೋದು ಅಂದ್ಬಿಟ್ಟು ಇಲ್ಲೇ ಅವಳೆ.
ಹ್ಞೂ, ಅವತ್ತು ಹೊಟ್ಟೆ ಇಡಿಸ್ತು, ಇವತ್ತು ಮನೆ ಇಡ್ಸಿಲ್ಲ, ಏನು ಮಾಡೋಕ್ಕಾಗ್ತದ ಬಿಡಮ್ಮ. ನೀನು ಬಾಮ್ಮ ಮನೆ ಕಡ್ಕ.
ಕೂಲರ್ ಕೂಟ ಎತ್ಕೊಂಡು ಹೋಗ್ಬೇಕಣ್ಣ.
ಇಲ್ಲ ಇಲ್ಲ, ನಾನು ಅದಕ್ಕೆ ಬಂದಿರೋದಮ್ಮ, ಅವ್ರು ಬೊಂಬಡಿ ಬರ್ಸ್ತಾವ್ರೆ, ಅಮ್ಮನ ಅಡುಗೆ ಮಾಡೋವಳೇನು ಎತ್ಕೊಂಡೋಗೋಣ ಅಂತ ಬಂದೆ.
ಲೇ ಹೋಗು, ಎತ್ಕೊಂಬ ಹೋಗು ಊಟ, ನಿಮ್ಮ ಅಮ್ಮನೆಲ್ಲ ರೆಡಿ ಮಾಡಿ ಕಿತ್ತಾಳೆ.
ಅಯ್ಯೋ ಅಪ್ಪ, ನಾನು ಹೋಗಲ್ಲಪ್ಪ, ಅಮ್ಮನಿಗೆ ಬಾಯ್ ಕೊಟ್ಟು ಗೆಲ್ಲೋರು ಯಾರೋ, ನಾನು ಮಾತ್ರ ಹೋಗಲ್ಲ.
ಲೇ ದೊಡ್ಡೋನೆ ಹೋಗ, ನಿಮ್ಮ ಅಮ್ಮನ ಗೌರಿ ಅಡುಗೆ ಮಾಡಿಕೊಳ್ಳೆ, ಎತ್ಕೊಂಡು ತೋಟದ ಹತ್ರಕ್ಕೆ ಹೋಗ. ನಾನು ನಿಮ್ಮ ಅಪ್ಪನೂ ಹಾಕಿಲ್ಲ, ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಒಬ್ಬಟ್ಟು ಅಡುಗೆ ಮಾಡೋಳೆ ನಮ್ಮೋಳ, ಅವ್ರು ತಿನ್ಬಿಟ್ಟು ಬರ್ತಾರೆ.
ನಂಗೆ ಕಲ್ಯಾಣ ಒಬ್ಬಟ್ಟು ನೀನು ಬರೀ ನಿಮ್ಮ ಅಪ್ಪನ್ಗೂ ಹಾಕಿಲ್ಲ ಕಷ್ಟನೇನಾ? ನಂಗೆಲ್ಲ ಒಬ್ಬಟ್ಟಮ್ಮವ.
ನಿಂಗೂ ಎತ್ಕೊಂಬತ್ತೀನ, ಅವರಿಬ್ರು ತಿನ್ಬಿಡ್ಲೆ, ನಿಂಗೆ ಎತ್ಕೊಂಬತ್ತೀನಿ ನಾನು, ನಿಮ್ಮ ಮನೆಗೆ ಕೊಟ್ಟಿರ್ತೀನಿ, ನೀನು ಬಂದು ತಿನ್ನು.
ಓ ಸರಿ ಆಯ್ತು, ಹೋಗಿ ಎತ್ಕೊಂಬೋಗಿ ಬಿರಿನಾ. ಬಂತಮ್ಮ ರಾಕ್ಷಸಿ. ಲೇ, ನೀನ್ಯಾಕ ನಮ್ಮನೆ ಹತ್ರಕ್ಕೆ ಬಂದಿದ್ದ? ಯಾವನೋ ದೊಡ್ಡನ ಏನಕ್ಕೆ ಬಂದಿದ್ದ? ಇದೊಳೆ ಕತೆನೆ, ನೀನೇ ನಿಮ್ಮ ಹುಟ್ಟದ ಮನೆಯಿಂದ ಹೊತ್ಕೊಂಬಂದಿದ್ದ? ಇದು ನಮ್ಮ ತಾತಂದು ಮನೆ, ನಿಂದೊಳ್ಳೆ ಕಾಟನೇ. ಅಲ್ಲಿ ಕೂಲರ್ ಬೊಂಬಡಿ ಮಾಡ್ತಾವ್ರೆ, ಇಷ್ಟೊತ್ತಾಗಿ ಅಡುಗೆ ಮಾಡಿಲ್ಲ, ಎತ್ಕೊಂಡೋಗೋಣ ಅಂತ ನಾನು ಬಂದ್ರೆ ಏನಕ್ಕೆ ಬಂದಿದ್ದು ಅಂತೀಯಾ? ಅದೇ ನೀನು ಎಂಟ್ರಿಗೆ ಜಡ್ಡವೇನೋ ಮಾಡ್ಕೊಡಕ್ಕಾಗಲ್ಲ. ಕೂಲರ್ ಕಡ್ಗೆ ಎಲ್ಲ ದಿನ ನಾನೇ ಮಾಡ್ಕಳ್ಸ್ಬೇಕಾ? ಎಲ್ಲ ನಾನೇ ಮಾಡಬೇಕು. ಹ್ಞೂನಮ್ಮ ಹ್ಞೂ, ನಿನ್ನ ಹತ್ರ ಹೆಂಗಿದ್ರು ಬಾಧನೆ, ಹಂಗೂ ಅಲ್ದ್ರು ಬಾಧನೆ, ಹಿಂಗೂ ಅಲ್ದ್ರು ಬಾಧನೆ. ಇಷ್ಟು ದಿನದಿಂದ ಹೇಳ್ತಾ ಇದ್ದೆ, ಏನು ನೀವು ಅಡುಗೆ ಮಾಡೋದು ಕೂಲರ್ಕ, ನನ್ಗೇನು ಶಕ್ತಿ ಇಲ್ಲ, ಕೈಕಾಲು ಬಿದ್ದೋಗವ, ನಾನೇ ಮಾಡ್ತೀನಿ ಅಂತ. ಇವಾಗ ನೋಡಿದ್ರೆ ಹಿಂಗಾಡ್ತಾ ಇದೀಯಾ? ಏನಮ್ಮ ಹಾಕಿಲ್ಲ, ಅಮ್ಮನ ಹತ್ರ ಉಳುವು ಬಳವಿಲ್ಲ ನಂಕ, ಯಾವಾಗ ನೋಡು ವಟ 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 ಅಂತ ಇರ್ತಾಳೆ ಈ ಅಮ್ಮನ ಹತ್ರ. ಓಹೋ ಹೋ ಹೋ, ನೀನು ಎಂಟ್ರು ಮಾತಾಡೋದು ನಿಮ್ಗೆಲ್ಲ ಕಿವಿಗೆ ನಚ್ಚಿಗೆ ಇರ್ತದೆ, ನಾವು ಮಾತಾಡಿದ್ರೆ ವಟ ವಟ ಅಂತ ಅಲ್ಲ? ಏನು ಬುದ್ಧಿ ಕಲ್ತಿದ್ದೀರಾ? ನಡಿಯ ಇಲ್ಲಿಂದ.
ಅವ್ನು ಓದ್ತಾನೆ, ನೀನು ಊಟಕ್ಕೆ ಇಕ್ಕಿದ್ಯಾ? ಊಟಕ್ಕೆ ಇಕ್ಕಿದ್ಯಾ? ಎಷ್ಟೊತ್ತಾಯ್ತು, ನಾನೇ ಬರಬೇಕಾಗಿತ್ತು, ನನ್ನಿಂದ ಅವ್ನು ಬಂದವನೇ. ಇಬ್ಬರು ಬರ್ಬೇಕಾ ಮಾಡೋ ಕೆಲ್ಸಕ್ಕೆ ಬಿಟ್ಬಿಟ್ಟು?
ವಟ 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 ಅಂತ ಇರ್ತಾಳೆ ಪ್ರತಿಯೊಂದಕ್ಕೂ.
ಇವಾಗ ಏನೋ ಗಾಚಾರ ಆದ್ರೆ ನಿಮ್ಮೆಲ್ಲರಿಗೂ ನನ್ನ ಕೈಗ ಮಾಡಲ್ಲಿ ಕುಕ್ಕಿಸಿದ್ದೀನಲ್ಲ, ಹೋಗಿ ಎತ್ಕೊಂಡು ಹೋಗ್ರಿ ತಕೊಳ್ದು.
ಲೇ ರುದ್ರ, ಎತ್ಕೊಂಡ್ ನಡಿಯಾ.
ಹ್ಞೂ ಸರಿಯಪ್ಪ, ಆಯ್ತು. ಅಖಿಲ, ಮನೆ ಹತ್ರಕ್ಕೆ ಹಂಗೆ ಹೋಗಮ್ಮ. ಹ್ಞೂ ಹೋಗಮ್ಮ ಹೋಗು. 1 ಕೆಜಿ ತುಪ್ಪನೂ ಒಂದಷ್ಟು ಒಬ್ಬಟ್ಟಿಗೆ ಮಾಡಿಕ್ಕವ್ರೆ, ತಿನ್ಬಿಟ್ಟು ಹೋಗಮ್ಮ. ಅಯ್ಯ, ನನ್ನ ತಂಗಿ ನಾನು ಕೂಗಿದ್ರೆ ನಿಂಗೇನು ಬಾಧೆ? ಎಲ್ಲರಿಗೂ ನಮಸ್ಕಾರನಪ್ಪ. ನಾನು ಯಾರು ಅಂತ ನೋಡ್ತಾ ಇದ್ದೀರಾ? ಅಖಿಲ ಅವ್ರ ದೊಡ್ಡಣ್ಣು. ನೋಡ್ರಪ್ಪ, ನಮ್ಮ ಅಮ್ಮನ ಹತ್ರ ಹೆಂಗಿದ್ರು ನಂಗೆ ಕಾಲಾಕಕ್ಕೆ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.